ಕನ್ನಡ ವ್ಯಾಕರಣ ಛಂದಸ್ಸು. ಛಂದಸ್ಸು ಎಂದರೇನು? ಪದ್ಯ ರಚನೆ ಮಾಡಲು ಕೆಲವು ನಿಯಮಗಳಿರುತ್ತವೆ. ಇಂತಹ ಪದ್ಯ ರಚನಾ ನಿಯಮವನ್ನು ಛಂದಸ್ಸೆಂದು ಕರೆಯಲಾಗಿದೆ. ಸುಮಾರು ಕ್ರಿಸ್ತಶಕ 990ರಲ್ಲಿ ಇದ್ದ ಒಂದನೇ ನಾಗವರ್ಮ ಎಂಬುವನು ಛಂದೋಬಧಿ ಎಂಬ ಗ್ರಂಥದ ಮೂಲಕ ಈ ಶಾಸ್ತ್ರವನ್ನು ನೀಡಿದ್ದಾನೆ. ಹಳಗನ್ನಡ, ನಡುಗನ್ನಡ ಪದ್ಯ ಕಾವ್ಯಗಳು ಈ ಶಾಸ್ತ್ರವನ್ನು ಅನುಸರಿಸಿ ಬರೆಯಲ್ಪಟ್ಟವು. ಕಾವ್ಯವನ್ನು ಗದ್ಯ, ಪದ್ಯ ಮತ್ತು ಚಂಪು ಎಂಬ ಮೂರು ವಿಭಾಗ ಮಾಡಲಾಗಿದೆ. ಚಂಪು ಕಾವ್ಯ ಗದ್ಯ ಪದ್ಯ ಮಿಶ್ರಿತ ಶೈಲಿಯಾಗಿರುವುದರಿಂದ ಪ್ರಧಾನವಾಗಿ ಗದ್ಯ ಮತ್ತು ಪದ್ಯ ಎಂಬ ಎರಡು ವಿಭಾಗಗಳೆಂದು ಹೇಳಬಹುದು. ಪದ್ಯರಚನಾ ನಿಯಮಗಳನ್ನು ವಿವರಿಸುವ ಶಾಸ್ತ್ರವೇ ಛಂದಃಶಾಸ್ತ್ರ. ವ್ಯಾಕರಣಶಾಸ್ತ್ರವು ಗದ್ಯ ಮತ್ತು ಪದ್ಯ ಎರಡಕ್ಕೂ ಸಂಬಂಧಿಸಿದ್ದು. ಛಂದಃಶಾಸ್ತ್ರವು ಪದ್ಯಶಾಸ್ತ್ರಕ್ಕೆ ಮಾತ್ರ ಸೀಮಿತವಾದುದು. ಆಧುನಿಕ ಕನ್ನಡ ಕಾವ್ಯಗಳಲ್ಲಿ ಛಂದಸ್ಸು ಹೆಚ್ಚು ಬಳಕೆಯಾಗುತ್ತಿಲ್ಲ. ಆದರೆ ಕಾವ್ಯ ಪರಂಪರೆಯಲ್ಲಿ ಛಂದಸ್ಸಿಗೆ ವಿಶೇಷ ಮಹತ್ವವಿದೆ. ಛಂದಸ್ಸಿನ ಮಹತ್ವ ಇಂದಿನ ಕಾವ್ಯಗಳ ಲಕ್ಷಣ ತಿಳಿಯಬಹುದು. ಛಂದಸ್ಸನ್ನು ಕಡೆಗಣಿಸಿದರೆ ಔಚಿತ್ಯದ ಬಗ್ಗೆ ಚಿಂತಿಸಲು ಸಹಾಯವಾಗುತ್ತದೆ. ಛಂದಸ್ಸಿನ ಹೊಸ ಬಗೆಯ ಪ್ರಯೋಗಗಳನ್ನು ಅರಿಯಲು ಸಾಧ್ಯವಾಗುತ್ತದೆ. ಪದ್ಯಗಳೆಂದರೇನು? ಒಂದು ಗೊತ್ತಾದ ಸಾಲುಗಳ ನಿಯಮವನ್ನನುಸರಿಸಿ ಬರೆದವುಗಳೇ ಪದ್ಯಗಳು. ಮೂರು ಪಾದಗಳ ಪದ್ಯವನ್ನು ತ್ರಿಪದಿ ಎನ್ನುತ್ತಾರೆ. ನಾಲ್ಕು ಪಾದಗಳ ಪದ್ಯವನ್ನು ಚೌಪದಿ ಎನ್ನುತ್ತಾರೆ. ಆರು ಪಾದಗಳ ಪದ್ಯವನ್ನು ಷಟ್ಪದಿ ಎನ್ನುತ್ತಾರೆ. ಇತ್ತೀಚಿನ 14 ಪಾದಗಳ ಪದ್ಯವನ್ನು ಅಷ್ಟಷಟ್ಪದಿ ಸುನೀತಿ ಸಾನೆಟ್ ಎನ್ನುತ್ತಾರೆ. ತ್ರಿಪದಿ ಎಂದರೆ ಮೂರು ಪದಿ ಎಂದರೆ ಮೂರು ಸಾಲುಗಳು. ಸರ್ವಜ್ಞನ ಕಾಲಕ್ಕೆ ಬೃಹತ್ತಾಗಿ ಬೆಳೆದು ಕನ್ನಡ ಸಾಹಿತ್ಯದಲ್ಲಿ ಮಹತ್ವದ ಸ್ಥಾನ ಕಲ್ಪಿಸಿಕೊಂಡಿದೆ. ಕನ್ನಡ ಜನಪದ ಸಾಹಿತ್ಯ ಪ್ರಕಾರಗಳಲ್ಲಿ ತ್ರಿಪದಿಗಳು ಅಧಿಕವಾಗಿವೆ. ಪದ್ಯ ಎಂಬುದು ಒಂದು ನಿರ್ದಿಷ್ಟ ಸಂಖ್ಯೆಯ ಪಾದಗಳಿಂದ ಕೂಡಿರಬೇಕು. ಛಂದಃಶಾಸ್ತ್ರಗಳಲ್ಲಿ ಮೂರು ವಿಭಾಗಗಳಿವೆ: ಪ್ರಾಸ, ಯತಿ, ಗಣ. ಆದ್ದರಿಂದ ಪದ್ಯವನ್ನು ರಚಿಸಲು ಬೇಕಾದ ನಿರ್ದಿಷ್ಟ ಪಾದಗಳ ಬಗ್ಗೆ ಮತ್ತು ಪ್ರತಿ ಪಾದಗಳಲ್ಲಿ ಇರಬೇಕಾದ ಪ್ರಾಸ, ಯತಿ, ಗಣಗಳ ಬಗ್ಗೆ ತಿಳಿಸುವ ಶಾಸ್ತ್ರವೇ ಛಂದಃಶಾಸ್ತ್ರ. ಪ್ರಾಸ ಉದಾಹರಣೆ ನೋಡಿ. ಈ ಪದ್ಯವನ್ನು ಗಮನಿಸಿದಾಗ ಪ್ರತಿ ಸಾಲಿನ ಎರಡನೇ ಅಕ್ಷರದಲ್ಲಿರುವ ವ್ಯಂಜನಾಕ್ಷರ ಒಂದೇ ಆಗಿದೆ. ಅದೇ ರೀತಿ ಪ್ರತಿ ಸಾಲಿನ ಕೊನೆಯ ವ್ಯಂಜನವೂ ಒಂದೇ ಆಗಿದೆ. ಹೀಗೆ ಪ್ರತಿಯೊಂದು ಪದ್ಯದ ಪ್ರತಿಯೊಂದು ಪಾದದ ಎರಡನೇ ಅಕ್ಷರದಲ್ಲಿ ಅಥವಾ ಪ್ರತಿ ಸಾಲಿನ ಕೊನೆಯ ಅಕ್ಷರದಲ್ಲಿ ಒಂದೇ ಜಾತಿಯ ವ್ಯಂಜನವಿದ್ದರೆ ಅದನ್ನು ಪ್ರಾಸ ಎನ್ನುತ್ತಾರೆ. ಪದ್ಯದ ಪ್ರತಿ ಸಾಲಿನ ಒಂದು ಮತ್ತು ಎರಡನೇ ಸ್ವರಗಳ ಮಧ್ಯದಲ್ಲಿ ಒಂದೇ ಜಾತಿಯ ವ್ಯಂಜನವಿದ್ದರೆ ಅದನ್ನು ಆದಿಪ್ರಾಸ ಎನ್ನುತ್ತಾರೆ. ಪ್ರತಿ ಪಾದದ ಕೊನೆಯಲ್ಲಿ ಒಂದೇ ಜಾತಿಯ ವ್ಯಂಜನವಿದ್ದರೆ ಅದನ್ನು ಅಂತ್ಯಪ್ರಾಸ ಎನ್ನುತ್ತಾರೆ. ಕೆಲವೊಮ್ಮೆ ಅಪರೂಪಕ್ಕೆ ಸಾಲಿನ ಮಧ್ಯದಲ್ಲಿ ಪ್ರಾಸಾಕ್ಷರಗಳು ಬರುವುದುಂಟು. ಅದನ್ನು ಒಳಪ್ರಾಸ ಅಥವಾ ಮಧ್ಯಪ್ರಾಸ ಎನ್ನುತ್ತಾರೆ. ಪ್ರಾಸಾಕ್ಷರದ ಹಿಂದಿನ ಅಕ್ಷರವು ಹ್ರಸ್ವವಾಗಿದ್ದರೆ ಅದನ್ನು ಸಿಂಹಪ್ರಾಸ ಎನ್ನುತ್ತಾರೆ. ಹಿಂದಿನ ಸ್ವರವು ದೀರ್ಘವಾಗಿದ್ದರೆ ಅದನ್ನು ಗಜಪ್ರಾಸ ಎನ್ನುತ್ತಾರೆ. ಹಿಂದಿನ ಅನುಸ್ವಾರವಿದ್ದರೆ ವೃಷಭಪ್ರಾಸ ಎನ್ನುತ್ತಾರೆ. ಹಿಂದೆ ವಿಸರ್ಗವಿದ್ದರೆ ಅಜಪ್ರಾಸ ಎನ್ನುತ್ತಾರೆ. ಬೇರೆ ಬೇರೆ ಜಾತಿಯ ಎರಡು ಮೂರು ವ್ಯಂಜನಗಳು ಪ್ರಾಸಾಕ್ಷರಗಳಾಗಿದ್ದರೆ ಶರಭಪ್ರಾಸ ಎನ್ನುತ್ತಾರೆ. ಒಂದೇ ಜಾತಿಯ ಎರಡು ವ್ಯಂಜನಗಳು ಪ್ರಾಸಾಕ್ಷರಗಳಿದ್ದರೆ ಹಯಪ್ರಾಸ ಎನ್ನುತ್ತಾರೆ ಎಂದು ಕರೆಯಲ್ಪಡುವ ಆರು ವಿಧದ ಪ್ರಾಸಗಳನ್ನು ಕಾಣಬಹುದು. ಒಂದು ನಿರ್ದಿಷ್ಟ ವ್ಯಂಜನವು ಪದ್ಯದ ಪ್ರತಿ ಸಾಲಿನ ಆದಿ, ಮಧ್ಯ ಅಥವಾ ಅಂತ್ಯದಲ್ಲಿ ನಿಯಮಿತವಾಗಿ ಬರುವುದೇ ಪ್ರಾಸ.
ಯತಿ. ಕಾವ್ಯವನ್ನು ಓದುವಾಗ ಉಸಿರು ತೆಗೆದುಕೊಳ್ಳುವ ಸಲುವಾಗಿ ನಿಲ್ಲಿಸುವ ಸ್ಥಳವನ್ನು ಯತಿ ಎನ್ನುತ್ತಾರೆ. ಹಾಗೆಂದ ಮಾತ್ರಕ್ಕೆ ನಮಗೆ ಇಷ್ಟ ಬಂದಲ್ಲಿ ನಿಲ್ಲಿಸುವ ಹಾಗಿಲ್ಲ. ಓದುವಾಗ ಅಥವಾ ಹಾಡುವಾಗ ಅರ್ಥಕ್ಕೆ ಲೋಪ ಬಾರದಂತೆ ನಿಲ್ಲಿಸಬೇಕಾಗಿ ಬರುತ್ತದೆ. ಹೀಗೆ ಕಾವ್ಯವನ್ನು ಓದುವಾಗ ಅಥವಾ ಹಾಡುವಾಗ ಅರ್ಥಕ್ಕೆ ಲೋಪ ಬಾರದಂತೆ ನಿಲ್ಲಿಸುವ ಸ್ಥಳವನ್ನು ಯತಿ ಎನ್ನುತ್ತಾರೆ. ಕೆಲವು ಕವಿಗಳು ಯತಿಯ ಸ್ಥಾನವನ್ನು ಕೆಲವು ಸಂಕೇತಗಳೊಂದಿಗೆ ತಮ್ಮ ಕಾವ್ಯಗಳಲ್ಲಿ ಗುರುತಿಸಿದ್ದಾರೆ. ಕನ್ನಡ ಕಾವ್ಯಗಳಲ್ಲಿ ಯತಿಯ ಬಳಕೆ ಅತ್ಯಂತ ಕಡಿಮೆಯಾಗಿದ್ದು ಸಂಸ್ಕೃತ ಕಾವ್ಯಗಳಲ್ಲಿ ಬಹಳಷ್ಟು ಇದೆ. ಕಾವ್ಯವನ್ನು ವಾಚಿಸುವಾಗ ಅರ್ಥಕ್ಕೆ ಅಡ್ಡಿಯಾಗದಂತೆ ಉಸಿರು ತೆಗೆದುಕೊಳ್ಳಲು ನಿಲ್ಲಿಸುವ ತಾಣವೇ ಯತಿ. ಗಣ ಎಂದರೇನು? ಗಣ ಎಂದರೆ ಗುಂಪು ಅಥವಾ ಸಮೂಹ ಎಂದು ಕರೆಯುತ್ತಾರೆ. ಛಂದಸ್ಶಾಸ್ತ್ರದಲ್ಲಿ ಗಣ ಎಂದರೆ ಪದ್ಯದ ಪ್ರತಿ ಸಾಲಿನಲ್ಲಿ ವಿಭಾಗಿಸಲ್ಪಡುವ ಮಾತ್ರೆ ಅಥವಾ ಅಕ್ಷರ ಅಥವಾ ಅಂಶಗಳ ಗುಂಪು ಎಂಬ ಅರ್ಥವನ್ನು ಹೊಂದಿದೆ. ಪದ್ಯದ ಪ್ರತಿ ಸಾಲಿನ ಅಕ್ಷರ ಅಥವಾ ಮಾತ್ರೆ ಅಥವಾ ಅಂಶಗಳ ಗುಂಪೇ ಗಣ. ಮಾತ್ರೆಗಳ ಲೆಕ್ಕಾಚಾರದಿಂದ ಗುಂಪು ಮಾಡಿದರೆ ಮಾತ್ರಾಗಣ ಎನ್ನುತ್ತಾರೆ. ಅಕ್ಷರಗಳ ಲೆಕ್ಕಾಚಾರದಿಂದ ಗುಂಪು ಮಾಡಿದರೆ ಅಕ್ಷರಗಣ ಎನ್ನುತ್ತಾರೆ. ಅಂಶಗಳ ಆಧಾರದಿಂದ ಗುಂಪು ಮಾಡಿದರೆ ಅಂಶಗಣ ಎನ್ನುತ್ತಾರೆ. ಮಾತ್ರಾಗಣ ಎಂದರೇನು? ಮಾತ್ರೆ ಎಂದರೇನು? ಛಂದಸ್ಶಾಸ್ತ್ರದಲ್ಲಿ ಮಾತ್ರೆ ಎಂಬುದು ಕಾಲವನ್ನು ಅಳೆಯುವ ಮಾನ ಎನ್ನಬಹುದು. ಒಂದು ಹ್ರಸ್ವ ಅಕ್ಷರವನ್ನು ಉಚ್ಚರಿಸಲು ಬೇಕಾಗುವ ಕಾಲವೇ ಒಂದು ಮಾತ್ರಾಕಾಲ. ಮಾತ್ರೆಗಳಲ್ಲಿ ಎರಡು ವಿಧ, ಅವೇ ಲಘು ಮತ್ತು ಗುರು. ಲಘುವನ್ನು ಯು ಎಂತಲೂ ಗುರುವನ್ನು ಮೈನಸ್ ಎಂತಲೂ ಗುರುತಿಸಲಾಗುತ್ತದೆ. ಒಂದು ಮಾತ್ರಾಕಾಲದಲ್ಲಿ ಉಚ್ಚರಿಸಬೇಕಾದ ಅಕ್ಷರವೇ ಲಘು. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಮಾತ್ರಾಕಾಲದಲ್ಲಿ ಉಚ್ಚರಿಸಬಹುದಾದ ಅಕ್ಷರವೇ ಗುರುವಾಗಿದೆ. ಮಾತ್ರಾಗಣ. ಮಾತ್ರೆಗಳ ಆಧಾರದಿಂದ ಗಣ ವಿಭಾಗ ಮಾಡಲಾಗುವ ಅದನ್ನು ಮಾತ್ರಾಗಣ ಎನ್ನುತ್ತಾರೆ. ಮಾತ್ರಾಗಣದಲ್ಲಿ ಮೂರು ವಿಧವಿದೆ. ಅವೇ ಮೂರು ಮಾತ್ರೆಗಳ ಗಣ, ನಾಲ್ಕು ಮಾತ್ರೆಗಳ ಗಣ, ಐದು ಮಾತ್ರೆಗಳ ಗಣ ಆಗಿದೆ. ಕಂದ, ಷಟ್ಪದಿ, ರಗಳೆ ಇವು ಮಾತ್ರಾಗಣ ಆಧರಿಸಿದ ಛಂದಸ್ಸುಗಳಾಗಿವೆ. ಗುರು ಎನಿಸುವ ಅಕ್ಷರಗಳು ದೀರ್ಘಾಕ್ಷರಗಳು. ಕಾಲು, ಇದರಲ್ಲಿ ಕ ಎಂಬುದು ದೀರ್ಘಾಕ್ಷರವಾಗಿದೆ. ಆಗಸ, ಇದರಲ್ಲಿ ಆ ಎಂಬುದು ದೀರ್ಘಾಕ್ಷರವಾಗಿದೆ. ನೀನು, ಇದರಲ್ಲಿ ನೀ ಎಂಬುದು ದೀರ್ಘಾಕ್ಷರ. ಕೂಡ ಎಂಬುದರಲ್ಲಿ ಕೂ ದೀರ್ಘಾಕ್ಷರ. ಸಂಯುಕ್ತಾಕ್ಷರದ ಹಿಂದಿನ ಅಕ್ಷರ ಅಕ್ಷರ. ಶ ಸಂಯುಕ್ತಾಕ್ಷರ, ಅದರ ಹಿಂದಿನ ಅಕ್ಷರ ಗುರುವಾಗಿದೆ. ಕರ್ಣ, ರ್ಣ ಇದು ಸಂಯುಕ್ತಾಕ್ಷರ, ಇದರ ಹಿಂದಿನ ಅಕ್ಷರ ಗುರುವಾಗಿದೆ. ಅನುಸ್ವಾರ ಮತ್ತು ವಿಸರ್ಗಗಳಿಂದ ಕೂಡಿರುವ ಅಕ್ಷರ ಬನ್ ಇದು ಗುರುವಾಗಿದೆ. ದುಃಖ, ಇದರಲ್ಲಿ ಧು ಎಂಬುದು ಗುರುವಾಗಿದೆ. ವ್ಯಂಜನಾಕ್ಷರದಿಂದ ಕೂಡಿರುವ ಅಕ್ಷರ ಬರುವಲ್, ವಲ್ ಎಂಬುದು ಗುರುವಾಗಿದೆ. ಮರಗಲ್, ಗಲ್ ಎಂಬುದು ಗುರುವಾಗಿದೆ. ಐ ಮತ್ತು ಔ ಸಹಿತವಾದ ಅಕ್ಷರ ಗೈ ಎಂಬುದು ಗೈಮೆ, ಇದರಲ್ಲಿ ಗೈ ಎಂಬುದು ಗುರುವಾಗಿದೆ. ಔಷಧ, ಔ ಎಂಬುದು ಗುರುವಾಗಿದೆ. ಷಟ್ಪದಿಯ ಮೂರು ಮತ್ತು ಆರನೆಯ ಪಾದಗಳ ಕೊನೆಯ ಅಕ್ಷರ. ಈ ಅಕ್ಷರಗಳು ಒಂದು ಮಾತ್ರಾ ಲಕ್ಷಣದಿಂದ ಕೂಡಿದರೂ ಹಾಡುವಾಗ ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುತ್ತದೆ. ಹಾಗಾಗಿ ಈ ಅಕ್ಷರಗಳು ಗುರು ಎನಿಸಿಕೊಳ್ಳುವ ಯಾವುದೇ ಲಕ್ಷಣವನ್ನು ಪಡೆದಿದ್ದರೂ ಗುರುವಾಗಿ ಪರಿಗಣಿಸಲ್ಪಡುತ್ತದೆ. ಕಂದ ಎಂದರೇನು? ಕಂದ ಮಾತ್ರಾಗಣ ಆಧಾರಿತ ಛಂದಸ್ಸುಗಳಲ್ಲಿ ಒಂದಾಗಿದೆ. ಇದು ಚೌಪದಿಯಾಗಿದೆ. ಪದ್ಯದ ಆಧಾರದಿಂದ ಇದರ ಲಕ್ಷಣಗಳನ್ನು ತಿಳಿಯಬಹುದು. ಇದರ ಲಕ್ಷಣಗಳು: ನಾಲ್ಕು ಪಾದಗಳು ಇರಬೇಕು. ಒಂದು ಮತ್ತು ಮೂರನೆಯ ಪಾದಗಳು ಪರಸ್ಪರ ಸಮವಾಗಿದ್ದು ನಾಲ್ಕು ಮಾತ್ರೆಯ ತಲಾ ಮೂರು ಮೂರು ಗಣಗಳು ಇರಬೇಕು. ಎರಡು ಮತ್ತು ನಾಲ್ಕನೇ ಪಾದಗಳು ಪರಸ್ಪರ ಸಮವಾಗಿದ್ದು ನಾಲ್ಕು ಮಾತ್ರೆಗಳ ತಲಾ ಐದೈದು ಗಣಗಳು ಇರಬೇಕು. ಪ್ರತಿ ಪಾದವು ಆದಿಪ್ರಾಸದಿಂದ ಕೂಡಿರುತ್ತದೆ.
ರಗಳೆ. ರಗಳೆ ಎಂದರೇನು? ರಗಳೆ ಕನ್ನಡದ ವಿಶೇಷವಾದ ಪದ್ಯಜಾತಿಯಾಗಿದೆ. ಪ್ರಸಿದ್ಧವಾದ ದೇಶೀಯ ಛಂದಸ್ಸು. ಇದನ್ನು ರಗಟ, ರಗಡ, ಪದ್ದಲಿ ಮುಂತಾದ ಹೆಸರಿನಿಂದ ಕರೆಯಲಾಗುತ್ತದೆ. ಈ ಪದ್ಯಜಾತಿಯಲ್ಲಿ ಲಲಿತ ರಗಳೆ, ಉತ್ಸಾಹ ರಗಳೆ, ಮಂದಾನಿಲ ರಗಳೆ ಎಂಬ ಮೂರು ಪ್ರಭೇದಗಳಿವೆ. ಹಳೆಗನ್ನಡ ಕಾವ್ಯಗಳಲ್ಲಿ ಒಂದನೇ ನಾಗವರ್ಮನ ಛಂದೋಬುಧಿಯಲ್ಲಿ ಮೊದಲ ಬಾರಿಗೆ ಇದರ ಪ್ರಸ್ತಾಪ ಸಿಗುತ್ತದೆ. ಜಯಕೀರ್ತಿಯು ತನ್ನ ಛಂದೋಶಾಸನದಲ್ಲಿ ಇದನ್ನು ರಗಟ ಎಂದು ಕರೆದಿದ್ದಾನೆ. ಅಲ್ಲದೆ ಗುಣಚಂದ್ರನ ಛಂದಸ್ಸಾರದಲ್ಲಿ ರಗಳೆ, ರಗಟ ಎಂಬ ಪ್ರಸ್ತಾವ ದೊರೆತಿವೆ. ರಗಳೆ ಮೂಲ ಪ್ರಾಕೃತವೆಂದು, ಸಂಸ್ಕೃತವೆಂದು, ಕನ್ನಡ ಜನಪದ ದೇಶೀಯ ಮೂಲದಿಂದ ಬಂದಿದೆ ಎಂದು ವಿದ್ವಾಂಸರಲ್ಲಿ ಜಿಜ್ಞಾಸೆ ಇದೆ. ಕನ್ನಡದ ಮೊದಲ ಲಕ್ಷಣ ಗ್ರಂಥ ಕವಿರಾಜ ಮಾರ್ಗದಲ್ಲಿ ರಗಳೆ ಪ್ರಸ್ತಾಪ ಸಿಗುವುದಿಲ್ಲ. ಅನಂತರದಲ್ಲಿ ಆದಿಕವಿ ಪಂಪನ ಆದಿಪುರಾಣ ಮತ್ತು ಪಂಪಭಾರತದಲ್ಲಿ ರಗಳೆ ಬಳಕೆ ಇರುವುದನ್ನು ಗಮನಿಸಿದಾಗ ರಗಳೆಯು ಕವಿರಾಜ ಮಾರ್ಗನ ಕಾಲ ಹಾಗೂ ಪಂಪನ ಕಾಲದ ಮಧ್ಯಭಾಗದ ಅವಧಿಯಲ್ಲಿ ರೂಪುತಾಳಿದಂತೆ ಕಾಣುತ್ತದೆ. ಹರಿಹರನ ಮೂಲಕ ರಗಳೆ ಪುನರ್ಜನ್ಮ ಪಡೆಯಿತು. ರಗಳೆಯನ್ನು ಹರಿಹರ ಅತ್ಯಂತ ಸಮರ್ಪಕವಾಗಿ ಉಪಯೋಗಿಸಿದ್ದಾನೆ. ಹರಿಹರನ ಕಾವ್ಯ ಪ್ರತಿಭೆಯಲ್ಲಿ ರಗಳೆ ನದಿಯಂತೆ ಸುಳಿಯುತ್ತಾ, ಬಳುಕುತ್ತಾ, ಮೊರೆಯುತ್ತಾ ಕಾವ್ಯ ಸಂದರ್ಭಕ್ಕೆ ತಕ್ಕಂತೆ ರೂಪುತಾಳಿರುವುದನ್ನು ಕಾಣಬಹುದು. ರಗಳೆ. ರಗಳೆ ಎಂಬುದು ರಗಟ ಎಂಬ ಸಂಸ್ಕೃತ ಪದದ ತದ್ಭವ ರೂಪವಾಗಿದೆ. ಕನ್ನಡದಲ್ಲಿ ಮೂರು ವಿಧದ ರಗಳೆಗಳು ಪ್ರಸಿದ್ಧವಾಗಿವೆ. ಉತ್ಸಾಹ ರಗಳೆ, ಮಂದಾನಿಲ ರಗಳೆ, ಲಲಿತ ರಗಳೆ. ಇದರ ಲಕ್ಷಣಗಳು. ರಗಳೆ ಇಂತಿಷ್ಟೇ ಸಾಲುಗಳು ಇರಬೇಕೆಂಬ ನಿಯಮ ಇಲ್ಲ. ಆದರೆ ಎಲ್ಲ ಸಾಲುಗಳು ಸಮಾನವಾದ ಮಾತ್ರೆಗಳಿಂದ ಕೂಡಿರಬೇಕಾಗುತ್ತದೆ. ಎರಡೆರಡು ಸಾಲುಗಳು ಪ್ರಾಸಗಳು ಬರುತ್ತದೆ. ಉತ್ಸಾಹ ರಗಳೆ ಉದಾಹರಣೆ. ಈ ರಗಳೆಯಲ್ಲಿ ಪ್ರತಿ ಸಾಲಿನಲ್ಲೂ ಮೂರು ಮಾತ್ರೆಗಳ ನಾಲ್ಕು ಗಣಗಳು ಬರುತ್ತವೆ. ಮೊದಲೆರಡು ಸಾಲುಗಳಲ್ಲಿ ಆದ್ಯ ಮತ್ತು ಅಂತ್ಯಪ್ರಾಸಗಳು, ಮತ್ತೆರಡು ಸಾಲುಗಳಲ್ಲಿ ಅಂತ್ಯಪ್ರಾಸವು ಇರುತ್ತದೆ. ಎರಡೆರಡು ಸಾಲುಗಳಲ್ಲಿ ಪ್ರಾಸ ನಿಯಮವನ್ನಿಟ್ಟುಕೊಂಡು ಪ್ರತಿ ಪಾದದ ಮೂರು ಮಾತ್ರೆಗಳ ನಾಲ್ಕು ಗಣಗಳಿದ್ದು ಸಾಲುಗಳ ಸಂಖ್ಯಾ ನಿಯಮವಿಲ್ಲದೆ ಇರುವ ಪದ್ಯಜಾತಿ ಉತ್ಸಾಹ ರಗಳೆಯಾಗಿದೆ. ಮಂದಾನಿಲ ರಗಳೆ ಉದಾಹರಣೆ ನೋಡಬಹುದು. ಈ ಪದ್ಯಭಾಗದಲ್ಲಿ ಪ್ರತಿಯೊಂದು ಪಾದದಲ್ಲಿಯೂ ನಾಲ್ಕು ಮಾತ್ರೆಗಳ ನಾಲ್ಕು ಗಣಗಳನ್ನು ಕಾಣಬಹುದು. ಮೊದಲೆರಡು ಸಾಲುಗಳಲ್ಲಿ ಡ್ ಎಂಬ ಪ್ರಾಸಾಕ್ಷರವು, ಮತ್ತೆರಡು ಸಾಲುಗಳಲ್ಲಿ ಕ ಎಂಬ ಪ್ರಾಸಾಕ್ಷರವು ಆದಿಪ್ರಾಸವಾಗಿ ಬಂದಿದೆ. ಅದೇ ರೀತಿ ಎರಡೆರಡು ಸಾಲುಗಳಲ್ಲಿ ಅಂತ್ಯಪ್ರಾಸವನ್ನು ಕಾಣಬಹುದು. ನಾಲ್ಕು ಮಾತ್ರೆಗಳ ನಾಲ್ಕು ಗಣಗಳು ಪ್ರತಿ ಪಾದದಲ್ಲಿ ಬಂದು ಎರಡೆರಡು ಸಾಲುಗಳಿಗೆ ಪ್ರಾಸ ನಿಯಮ ಇರುವ ಪದ್ಯಜಾತಿಗೆ ಮಂದಾನಿಲ ರಗಳೆ ಎನ್ನುತ್ತಾರೆ. ಲಲಿತ ರಗಳೆ. ಇಲ್ಲಿಯೂ ಕೊನೆಯ ಸಾಲಿನಲ್ಲಿ ಗ್ಲ ಎಂಬುದು ದ್ವಿತ್ವಾಕ್ಷರ ಆಗಿದ್ದರೂ ಇಲ್ಲಿ ಶಿಥಿಲ ದ್ವಿತ್ವ ಇರುವುದರಿಂದ ಅದರ ಹಿಂದಿನ ಅಕ್ಷರ ಗು ಎಂಬುದು ಲಘುವಾಯಿತು. ಈ ಪದ್ಯದ ಪ್ರತಿಯೊಂದು ಸಾಲಿನಲ್ಲೂ ಐದು ಮಾತ್ರೆಗಳ ನಾಲ್ಕು ಗಣಗಳನ್ನು ಕಾಣಬಹುದು. ಎರಡೆರಡು ಸಾಲುಗಳಲ್ಲಿ ಪ್ರಾಸ ಇದೆ. ಪ್ರತಿ ಪಾದದಲ್ಲೂ ಐದೈದು ಮಾತ್ರೆಗಳ ನಾಲ್ಕು ಗಣಗಳಿದ್ದು ಎರಡೆರಡು ಸಾಲುಗಳಲ್ಲಿ ಪ್ರಾಸಗಳಿರುವಂತೆ ರಚಿಸಲ್ಪಟ್ಟ ರಗಳೆ ಲಲಿತ ರಗಳೆ ಎನ್ನಬಹುದು. ಷಟ್ಪದಿ 13ನೇ ಶತಮಾನದಲ್ಲಿ ಕಾವ್ಯ ಮಾಧ್ಯಮದ ರಾಣಿಯಾಗಿ ವಿಜೃಂಭಿಸಿತು. ಜನಪದ ಸಾಹಿತ್ಯದಲ್ಲಿ ತ್ರಿಪದಿಗೆ ದೊರೆತ ಸ್ಥಾನವನ್ನು ನಡುಗನ್ನಡದಲ್ಲಿ ಷಟ್ಪದಿಯು ಪಡೆಯಿತು. ನಾಗವರ್ಮನ ಛಂದೋಬುಧಿಯಲ್ಲಿ ಷಟ್ಪದಿಯ ಮೊದಲ ಕುರುಹು ದೊರೆಯುತ್ತದೆ. ಷಟ್ಪದಿಯ ಲಕ್ಷಣ ಹೀಗೆ ಹೇಳಲಾಗಿದೆ. ಉದಾಹರಣೆ ನೋಡಿ. ಇದರ ಅರ್ಥ ಆರು ಮಂದರಧರಗಣ ವಿಷ್ಣುಗಣಗಳು ಬಂದು ಕೊನೆಯಲ್ಲಿ ಒಂದು ರುದ್ರಗಣ ಎಂಬ ಗಣ ತಪ್ಪದೆ ನೆಲೆಸಿರುತ್ತದೆ ಎಂಬುದಾಗಿದೆ. ಮುಂದಿನ ಪದ್ಯಭಾಗವು ಇದೇ ನಿಯಮಗಳನ್ನು ಒಳಗೊಂಡಿರುತ್ತದೆ. ಅದು ಷಟ್ಪದಿ ಎಂದು ಹೇಳಿದನು. ಈ ಷಟ್ಪದಿಯಲ್ಲಿ ಆರು ವಿಷ್ಣುಗಳು, ಒಂದು ರುದ್ರಗಣ ಇರುತ್ತದೆ. ಪೂರ್ವಾರ್ಧದಂತೆ ಉತ್ತರಾರ್ಧ ಇರುತ್ತದೆ.
ಷಟ್ಪದಿಯಲ್ಲಿ ಆರು ವಿಧಗಳಿವೆ. ಶರ, ಕುಸುಮ, ಭೋಗ, ಭಾಮಿನಿ, ಪರಿವರ್ಧಿನಿ, ವಾರ್ಧಕ. ಷಟ್ ಎಂದರೆ ಆರು, ಪದಿ ಎಂದರೆ ಸಾಲು. ಆರು ಸಾಲುಗಳ ಪದ್ಯ ಷಟ್ಪದಿ ಎಂದಾಗುತ್ತದೆ. 1, 2, 4, 5ನೇ ಸಾಲುಗಳು ಸಮನಾಗಿ ಇರುತ್ತವೆ. 3 ಮತ್ತು 6ನೇ ಸಾಲುಗಳು ಸಮನಾಗಿದ್ದು ಉಳಿದ ಸಾಲುಗಳು ಒಂದೂವರೆಯಷ್ಟು ಮತ್ತು ಒಂದು ಗುರುವಿನಿಂದ ಕೂಡಿರುತ್ತದೆ. 3 ಮತ್ತು 6ನೇ ಸಾಲುಗಳ ಕೊನೆಯ ಅಕ್ಷರ ಲಘುವಾಗಿದ್ದರೂ ಗುರು ಎಂದು ಪರಿಗಣಿಸಲಾಗುತ್ತದೆ. ಒಟ್ಟು ಪದ್ಯದ ಮೊದಲ ಮೂರು ಸಾಲುಗಳಲ್ಲಿ ಪೂರ್ವಾರ್ಧವೆಂದು, ಕೊನೆಯ ಮೂರು ಸಾಲುಗಳನ್ನು ಉತ್ತರಾರ್ಧವೆಂದು ತಿಳಿಯಲಾಗುತ್ತದೆ. ಆದಿಪ್ರಾಸ ನಿಯಮಿತವಾಗಿರುತ್ತದೆ. ಭಾಮಿನಿ ಷಟ್ಪದಿ. ಉದಾಹರಣೆ: 1, 2, 4 ಮತ್ತು 5ನೇ ಸಾಲುಗಳಲ್ಲಿ ಮೂರು ಮಾತ್ರೆಗಳ ಗಣದ ಅನಂತರ ನಾಲ್ಕು ಮಾತ್ರೆಗಳ ಗಣಗಳು ಅನುಕ್ರಮವಾಗಿ ಎರಡೆರಡು ಬರುತ್ತದೆ. 3 ಮತ್ತು 6ನೇ ಸಾಲುಗಳಲ್ಲಿ ಮೂರು ಮಾತ್ರೆಗಳ ಗಣದ ಅನಂತರ ನಾಲ್ಕು ಮಾತ್ರೆಗಳ ಗಣಗಳು ಅನುಕ್ರಮವಾಗಿ ಮೂರು ಮೂರು ಇದ್ದು ಕೊನೆಯಲ್ಲಿ ಒಂದು ಗುರು ಬರುತ್ತದೆ. <clears throat> ಇದರ ಉತ್ತರಾರ್ಧವು ಹೀಗೆ ಇರುತ್ತದೆ. ವಾರ್ಧಕ ಷಟ್ಪದಿ. ಉದಾಹರಣೆ: 1, 2, 4, 5 ಸಾಲುಗಳಲ್ಲಿ ಐದು ಮಾತ್ರೆಗಳ ನಾಲ್ಕು ಗಣಗಳು ಬರುತ್ತದೆ. 3 ಮತ್ತು 6ನೇ ಸಾಲುಗಳಲ್ಲಿ ಐದು ಮಾತ್ರೆಗಳ ಆರು ಗಣಗಳು ಮತ್ತು ಒಂದು ಗುರು ನಿಯಮಿತವಾಗಿ ಬರುತ್ತದೆ. ಇದರ ಉತ್ತರಾರ್ಧವು ಹೀಗೆ ಇರುತ್ತದೆ. ಅಕ್ಷರಗಣ. ಮೂರು ಮೂರು ಅಕ್ಷರಗಳ ಗುಂಪನ್ನು ಅಕ್ಷರಗಣ ಎನ್ನುತ್ತೇವೆ. ಇಲ್ಲಿ ಮಾತ್ರೆಗಳು ಇಂತಿಷ್ಟೇ ಇರಬೇಕೆಂಬ ನಿಯಮ ಇಲ್ಲ. ವೃತ್ತಜಾತಿಯ ಛಂದಸ್ಸುಗಳಲ್ಲಿ ಹೀಗೆ ಮೂರು ಮೂರು ಅಕ್ಷರಗಳ ಲೆಕ್ಕಾಚಾರದಿಂದ ಗಣಗಳನ್ನು ವಿಂಗಡಿಸಲಾಗುತ್ತದೆ. ಕನ್ನಡದಲ್ಲಿ ಮುಖ್ಯವಾಗಿ ಆರು ವೃತ್ತಗಳಿವೆ. ಉತ್ಪಲಮಾಲ, ಚಂಪಕಮಾಲ, ಶಾರ್ದೂಲ ವಿಕ್ರೀಡಿತ, ಮತ್ತೇಪ ವಿಕ್ರೀಡಿತ, ಸ್ರಗ್ಧರ, ಮಹಾಸ್ರಗ್ಧರ. ಇವುಗಳನ್ನು ಖ್ಯಾತ ಕರ್ನಾಟಕಗಳು ಎಂದು ಕರೆಯುತ್ತಾರೆ. ಉತ್ಪಲಮಾಲಾ ವೃತ್ತ. ಉದಾಹರಣೆ ನೋಡಿ. ಲಕ್ಷಣ: ನಾಲ್ಕು ಸಾಲುಗಳಿರುವ ಪದ್ಯವಾಗಿದೆ. ಪ್ರತಿ ಸಾಲಿನಲ್ಲೂ 20 ಅಕ್ಷರಗಳು ಇರುತ್ತವೆ. ಪ್ರತಿ ಸಾಲಿನಲ್ಲಿ ಭಗಣ, ರಗಣ, ನಗಣ, ಭಗಣ, ಭಗಣ, ರಗಣಗಳು ಕೊನೆಯಲ್ಲಿ ಲಘು ಮತ್ತು ಗುರು ಬರುವುದನ್ನು ಕಾಣಬಹುದು. ಚಂಪಕಮಾಲಾ ವೃತ್ತ. ಲಕ್ಷಣ: ಪ್ರತಿ ಪಾದದಲ್ಲಿ 21 ಅಕ್ಷರಗಳು ಇವೆ. ನಗಣ, ಜಗಣ, ಭಗಣ, ಜಗಣ, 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 ರಗಣ ಎಂಬ ಗಣಗಳಿಂದ ಪ್ರತಿ ಪಾದವು ಕೂಡಿರುತ್ತೆ. ಆದಿಪ್ರಾಸವನ್ನು ಹೊಂದಿದೆ. ಶಾರ್ದೂಲ ವಿಕ್ರೀಡಿತ ವೃತ್ತ. ಲಕ್ಷಣ: ಇದು ಅಕ್ಷರ ಗಣದಲ್ಲಿರುವ ಪದ್ಯವಾಗಿದೆ. ಇದರಲ್ಲಿ ನಾಲ್ಕು ಪಾದಗಳಿದ್ದು ಅಕ್ಷರಗಳು ಸಮಾನವಾಗಿ ಇವೆ. ಪ್ರತಿ ಪಾದದಲ್ಲಿ ಮಗಣ, ಸಗಣ, ಜಗಣ, ತಗಣ, ತಗಣ, ತಗಣ ಮತ್ತು ಒಂದು ಗುರು ಬರುತ್ತದೆ. ಒಟ್ಟು 19 ಅಕ್ಷರಗಳಿರುತ್ತವೆ. ಅಂಶಗಣ. ಅಕ್ಷರಗಳಿಂದ ಗಣ ವಿಭಾಗ ಮತ್ತು ಮಾತ್ರೆಗಳಿಂದ ಕೂಡಿದ ಮಾತ್ರಾಗಣಗಳನ್ನು ಕನ್ನಡ ಛಂದಸ್ಸಿನಲ್ಲಿ ನೋಡಿದ್ದೇವೆ. ಅದೇ ರೀತಿಯಾಗಿ ಇಲ್ಲಿ ಅಂಶಗಳ ಆಧಾರದ ಮೇಲೆ ಗಣ ವಿಭಾಗ ಮಾಡುವುದನ್ನು ಅಂಶಗಣ ಎಂದು ಕರೆಯುತ್ತಾರೆ. ಇಲ್ಲಿ ಗುರುವಿಗೆ ಒಂದು ಅಂಶ ಎಂದು, ಎರಡು ಲಘುಗಳು ಒಟ್ಟಿಗೆ ಬಂದಾಗ ಅವನ್ನು ಒಂದು ಅಂಶವೆಂದು ಕರೆಯಲಾಗುತ್ತದೆ. ದ್ರಾವಿಡ ಭಾಷೆಗಳಲ್ಲಿ ದೇಶೀಯ ಹಾಡಿನ ಮಟ್ಟುಗಳು ಜಾತಿ ಎನಿಸಿವೆ. ಬಿ.ಎಂ. ಶ್ರೀಯವರು ಜಾತಿ ಛಂದಸ್ಸಿಗೆ ಮೂಲ ಮಾಪಕವಾದ ಅಕ್ಷರಗಳನ್ನು ಅಂಶವೆಂದು, ಅಂದರೆ ವಿಶಿಷ್ಟ ರೀತಿಯ ಗಣಗಳಿಗೆ ಅಂಶಗಣವೆಂದು ಹೆಸರು ಕೊಟ್ಟರು. ಜಾತಿ ಛಂದಸ್ಸಿನ ಪದ್ಯಪಾದಗಳ ಗಣಗಳಲ್ಲಿ ತಾಳಲಯಗಳು ಸರಿಯಾಗಿ ಹೊಂದಿಕೊಳ್ಳಲು, ಮಾತ್ರಾಪರಿಮಾಣ ಹಿಗ್ಗಿ ಅಥವಾ ಕುಗ್ಗಿ ಹೊಂದಿಕೆಯಾಗಲು ಅನುವಾಗುವ ಅಕ್ಷರವನ್ನು ಅಂಶ ಎನ್ನುತ್ತಾರೆ. ಇದರಲ್ಲಿ ಮೂರು ವಿಧಗಳಿವೆ. ಬ್ರಹ್ಮಗಣ ಎರಡು ಅಂಶಗಳು, ವಿಷ್ಣುಗಣ ಮೂರು ಅಂಶಗಳು, ರುದ್ರಗಣ ನಾಲ್ಕು ಅಂಶಗಳು. ಲಕ್ಷಣಗಳು: ಮೊದಲನೇ ಅಂಶ ಗುರು ಅಥವಾ ಎರಡು ಲಘುವಿನಿಂದ ಕೂಡಿರುತ್ತದೆ. ನಂತರದ ಅಂಶಗಳಲ್ಲಿ ಗುರು ಲಘು ಬಂದರೂ ಅದನ್ನು ಒಂದೊಂದು ಅಂಶವೆಂದು ಪರಿಗಣಿಸಲಾಗುತ್ತದೆ. ಉದಾಹರಣೆ: ಬ್ರಹ್ಮಗಣ ಎರಡು ಅಂಶಗಳು. 5 ಇದರಲ್ಲಿ ಮೊದಲು ಗುರು ಬಂದಿದೆ. ಚಮಚ ಇದರಲ್ಲಿ ಮೊದಲು ಎರಡು ಲಘು ಬಂದಿದೆ. ವಿಷ್ಣುಗಣ ಮೂರು ಅಂಶಗಳಿವೆ. ಉದಾಹರಣೆಯನ್ನು ನೋಡಿ. ರುದ್ರಗಣ ಇದರಲ್ಲಿ ನಾಲ್ಕು ಅಂಶಗಳಿವೆ. ಉದಾಹರಣೆಯನ್ನು ನೋಡಿ. ಇದರಲ್ಲಿ ಮೊದಲು ಒಂದು ಗುರು ಅಥವಾ ಎರಡು ಲಘು ಬರಬೇಕು. ಅಂಶಗಣದ ಛಂದಸ್ಸುಗಳು. ಸಾಂಗತ್ಯ. ಸಾಂಗತ್ಯ ಪ್ರಕಾರವು ಚಂಪು, ತ್ರಿಪದಿ, ರಗಳೆ, ಷಟ್ಪದಿ ಮೊದಲಾದ ಛಂದೋರೂಪಗಳ ನಂತರ ಕನ್ನಡದಲ್ಲಿ ಸುದೀರ್ಘವಾದ ಇತಿಹಾಸವನ್ನು ಹೊಂದಿದೆ. ಇಲ್ಲಿ ಸುಮಾರು 200ಕ್ಕೂ ಹೆಚ್ಚು ಕವಿಗಳು ಸಾಂಗತ್ಯವನ್ನು ಉಪಯೋಗಿಸಿದ್ದಾರೆ. ಆಧುನಿಕ ಕನ್ನಡದಲ್ಲಿಯೂ ಸಾಂಗತ್ಯ ಬಳಕೆಯಲ್ಲಿದೆ. ಇದೊಂದು ದೇಶೀಯ ಮಟ್ಟಾಗಿದ್ದು ಅಂಶಗಣ ಛಂದಸ್ಸಿಗೆ ಸಂಬಂಧಿಸಿದಾಗಿದೆ. ತುಂಬ ಸರಳ ಹಾಗೂ ಸೊಗಸಾದ ಸ್ವರದ ಏರಿಳಿತಗಳನ್ನು ಅಳವಡಿಸಿಕೊಂಡಿದೆ. ದೇವರಾಜ ಎಂಬುವನು 1410ರಲ್ಲಿ ಬರೆದ ಸೊಬಗಿನ ಸೋನೆ ರಚನೆಯನ್ನು ಮಾಡಿರುವುದು ಸಾಂಗತ್ಯ ಸಾಹಿತ್ಯಕ್ಕೆ ಸಂಬಂಧಿಸಿದ ಮೊದಲ ಕೃತಿಯಾಗಿದೆ. ನಂತರ ಕನಕದಾಸ, ರತ್ನಾಕರವರ್ಣಿ, ನಂಜುಂಡ, ಪದ್ಮರಸ, ತಿರುಮಲಾರ್ಯ ಮೊದಲಾದ ಕವಿಗಳು ಸಾಂಗತ್ಯ ಪ್ರಕಾರದಲ್ಲಿ ಕೃತಿಯನ್ನು ರಚಿಸುತ್ತಾರೆ. 16ನೇ ಶತಮಾನದಲ್ಲಿ ಸಾಂಗತ್ಯದ ಸುವರ್ಣಯುಗ ಎಂದು ಕರೆಯಬಹುದು. ಸಾಂಗತ್ಯದ ಲಕ್ಷಣಗಳು: ನಾಲ್ಕು ಪಾದಗಳಿಂದ ಕೂಡಿರುತ್ತದೆ. ಒಂದು ಮತ್ತು ಮೂರನೇ ಪಾದಗಳು ಎರಡು ಮತ್ತು ನಾಲ್ಕನೇ ಪಾದಗಳು ಪರಸ್ಪರ ಸಮವಾಗಿರುತ್ತದೆ. ಒಂದು ಮತ್ತು ಮೂರನೇ ಪಾದದಲ್ಲಿ ತಲಾ ನಾಲ್ಕು ವಿಷ್ಣುಗಳು ಬರುತ್ತವೆ. ಎರಡು ಮತ್ತು ನಾಲ್ಕನೇ ಪಾದದಲ್ಲಿ ಎರಡು ವಿಷ್ಣುಗಣಗಳು, ಅದರ ಮುಂದೆ ಒಂದು ಬ್ರಹ್ಮಗಣ ಬರುತ್ತದೆ. ಆದಿಪ್ರಾಸ ನಿಯಮಿತವಾಗಿರುತ್ತದೆ. ಉದಾಹರಣೆಯನ್ನು ನೋಡಿ. ತ್ರಿಪದಿ ಛಂದಸ್ಸು ಕನ್ನಡ ಸಾಹಿತ್ಯದಲ್ಲಿ ಒಂದು ಪ್ರಮುಖ ಛಂದೋರೂಪವಾಗಿದೆ. ತ್ರಿಪದಿ ಛಂದಸ್ಸು ನಮಗೆ ದೊರೆತ ಮೊದಲ ಛಂದೋರೂಪವಾಗಿದೆ. ಇದು ಬಾದಾಮಿಯಲ್ಲಿ ನಮಗೆ ಮೊದಲು ದೊರೆತಿತು. ಇದನ್ನೇ ಕಪ್ಪೆ ಅರಭಟ್ಟನ ಶಾಸನ ಎಂದು ಕರೆಯಲಾಗುತ್ತದೆ. ಇದು ಕೂಡ ದೇಸಿ ಮಟ್ಟಿನ ಛಂದಸ್ಸಾಗಿದೆ. ಅಂಶಗಣ ಆಧಾರಿತವಾಗಿದೆ. ಲಕ್ಷಣಗಳು: ತ್ರಿಪದಿಯು ಮೂರು ಸಾಲಿನ ಪದ್ಯವಾಗಿರುತ್ತದೆ. ಇಲ್ಲಿ 11 ಗಣಗಳು ಇರುತ್ತವೆ. ಇದರ ಗಣ ವಿಭಾಗ: ಮೊದಲನೇ ಸಾಲಿನಲ್ಲಿ ವಿಷ್ಣುಗಣ, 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 ವಿಷ್ಣುಗಣ. ಎರಡನೇ ಸಾಲಿನಲ್ಲಿ ಮೊದಲು ವಿಷ್ಣುಗಣ, ನಂತರ ಬ್ರಹ್ಮಗಣ, ಮತ್ತೆ ಎರಡು ವಿಷ್ಣುಗಣ ಬರುತ್ತದೆ. ಮೂರನೇ ಸಾಲಿನಲ್ಲಿ ವಿಷ್ಣುಗಣ, ಬ್ರಹ್ಮಗಣ, ವಿಷ್ಣುಗಣ ಬರುತ್ತದೆ. ಅಕ್ಕರ ಛಂದಸ್ಸು. ಅಕ್ಕರ ಪದ್ಯದಲ್ಲಿ ನಾಲ್ಕು ಪಾದಗಳಿವೆ. ಎಲ್ಲ ಪಾದಗಳು ಸಮವಾಗಿ ಇರುತ್ತದೆ. ಪ್ರತಿ ಪಾದದಲ್ಲಿ ಕ್ರಮವಾಗಿ ಬ್ರಹ್ಮಗಣ, ವಿಷ್ಣುಗಣ, ಕೊನೆಯಲ್ಲಿ ರುದ್ರಗಣ ಬರುತ್ತದೆ. ಇದರಲ್ಲಿ ಗಣಗಳ ಆಧಾರದ ಮೇಲೆ ಐದು ವಿಧಗಳನ್ನು ಕಾಣಬಹುದು. ಪಿರಿಯಕ್ಕರ, ದೊರೆಯಕ್ಕರ, ನಡುವಕ್ಕರ, ಎಡೆಯಕ್ಕರ, ಕಿರಿಯಕ್ಕರ. ಪಿರಿಯಕ್ಕರದಲ್ಲಿ ಏಳು ಗಣಗಳು ಬರುತ್ತವೆ. ದೊರೆಯಕ್ಕರದಲ್ಲಿ ಆರು ಗಣಗಳು ಇರುತ್ತವೆ. ನಡುವಕ್ಕರ ಐದು ಗಣಗಳು ಇರುತ್ತವೆ. ಎಡೆಯಕ್ಕರ ನಾಲ್ಕು ಗಣಗಳು ಇರುತ್ತವೆ. ಕಿರಿಯಕ್ಕರ ಮೂರು ಗಣಗಳು ಇರುತ್ತವೆ. ಇಲ್ಲಿಗೆ ಮುಕ್ತಾಯವಾಯಿತು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.